ರಸ್ತೆಯನ್ನ ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಾಣ ಮಾಡಿಕೊಂಡು ಇಲ್ಲಿನ ನಿವಾಸಿಗಳಿಗೆ ದಾರಿ ಇಲ್ಲದಂತಾಗಿದೆ ಎಂದು ಆರೋಪಿಸಿದ್ದಾರೆ. ಹೌದು, ಇದು ಚಳ್ಳಕೆರೆ ನಗರದ ಸೂಜಿಮಲ್ಲೇಶ್ವರ ನಗರದ ಮುಖ್ಯ ರಸ್ತೆಯಿಂದ ಡಿಟಿ ಶಿವಣ್ಣನ ಮನೆಗೆ ಹೋಗುವ ರಸ್ತೆಯನ್ನ ಪ್ರಭಾವಿಯೊಬ್ಬರು ರಸ್ತೆ ಒತ್ತುವರಿ ಮಾಡಿ ಮನೆ ನಿರ್ಮಾಣ ಮಾಡಿಕೊಂಡಿರುವುದರಿಂದ ಸುಮಾರು ಇಪ್ಪತ್ತೈದು ಮನೆಗಳಿಗೆ ರಸ್ತೆ ಇಲ್ಲದೆ ತೊಂದರೆ ಅನುಭವಿಸುವಂತಾಗಿದೆ. ಇಲ್ಲಿನ ನಿವಾಸಿಗಳ ಮನೆಗಳಲ್ಲಿ ಯಾರಾದರೂ ಮೃತಪಟ್ಟರೆ ಹೆಣ ಹೊತ್ತುಕೊಂಡು ಹೋಗಲು ಜಾಗವಿಲ್ಲ. ಈ ಬಗ್ಗೆ ನಗರಸಭೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ದೂರು ನೀಡಿದ್ರೂ ಬರ್ತಾರೆ, ನೋಡ್ತಾರೆ, ತೆರವು ಮಾತ್ರ ಮಾಡಿಸ್ತಾ ಇಲ್ಲ. ಶಾಸಕ ಟಿ ರಘುಮೂರ್ತಿ ಸೇರಿದಂತೆ ನಗರಸಭೆ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆದರೂ ಸಹ ದಾರಿ ಮಾತ್ರ ತೆರವುಗೊಳಿಸುತ್ತಿಲ್ಲ ಎಂದು ಇಲ್ಲಿನ ನಿವಾಸಿಗಳು ನಗರಸಭೆ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಒತ್ತುವರಿ ದಾರಿಯನ್ನ ತೆರವುಗೊಳಿಸುವರೇ ಕಾದು ನೋಡಬೇಕಾಗಿದೆ.
ಮೇನ್ ರೋಡು ಹಾಂ ಹಾಂ ಇಲ್ಲಿ ಸೀದಾ ಇಪ್ಪತ್ತು ಇಪ್ಪತ್ತೈದು ಮನೆ ನಾನು ಲೆಕ್ಕ ಕೊಡ್ತೀನಿ ಬರ್ರಿ ನಾನು.
ಎಲ್ಲಾ ಬೀದಿಗೆ ಐತೆ, ನಮ್ ಬೀದಿಗೆನೆ ಇಲ್ಲ.
ಅಷ್ಟು ಮನೆಗೆ ತೊಂದರೆ ಆಗಿರೋದು.
ಈಗ ಆಯ್ತು, ಕ್ಲೀನಾಗಿ ಅಲ್ಲಿ ಹೇಳ ಶಿವಣ್ಣ.
ಹ್ಞೂ ಇಪ್ಪತ್ತು ಇಪ್ಪತ್ತೈದು ಮನೆಗೆ ತೊಂದರೆ ಆಗಿರೋದು ಸರ್. ಇಪ್ಪತ್ತು ಇಪ್ಪತ್ತೈದು ಮನೆಗೆ ತೊಂದರೆ ಆಗಿರೋದ್ರಿಂದ ಇದನ್ನು ತೆರವುಗೊಳಿಸಿ.
ರಾತ್ರಿ ರಾತ್ರಿ ಬೇಸ್ಮೆಂಟ್ ಹಾಕ್ಬಿಟ್ಟಿದ್ದಾರೆ.
ಹ್ಞೂ ಆದ್ರೆ ಆದರೆ ಬೇಸ್ಮೆಂಟ್ ಹಾಕಿ ಫೋರ್ಜರಿ ಅಪ್ಪ. ಹಾಂ, ಫೋರ್ಜರಿ ಏನು ಮಾಡ್ತಾರೆ?
ಇದೆ ದೇವಸ್ಥಾನ ಇತ್ತು ಸರ್, ಅದು ಸೈಟಲ್ಲಿ ದೇವಸ್ಥಾನ ಇತ್ತು.
ನಾವು ಅಧಿಕಾರಿಗಳು ತೀರಿಸೋದು, ಅಧಿಕಾರಿಗಳು ಬರೋದು, ಬಂದು ಬಗ್ಗೆ ನೋಡೋದು, ಹೋಗೋದು. ಅವ್ರು ಯಾವ್ದೋ ಒಂದು ಓ ಟಿ ಟಿ ಲಂಚ ಹಾಕಿರಿ ಬಾಯಾಕೆ ಅದೇ ಹೋಗೋದು.
ಹಾ, ಅದಲ್ಲಿಗೆ ಸ್ಟಾಪ್ ಆಗುತ್ತೆ.
ಈ ರೀತಿ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ಈ ಸಾರ್ವಜನಿಕರು ಹಿಂಗೆ ಬಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಇಲ್ಲೇ ಕಡ್ದಾಡ್ಕೊಂಡು ಇಲ್ಲೇ ಇರಬೇಕು, ಓಡಾಡ್ಕೊಂಡು ಓಡಾಡೋಕೆ ಇಲ್ಲಿ ಅವ್ಯವಸ್ಥೆ ಆಗೈತೆ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ವಾಸ ಮಾಡ್ತಿರೋದು?
ಇಲ್ಲಿ ಅಲ್ಲಿ ನಲ್ವತ್ತು ವರ್ಷದಿಂದ ಇಲ್ಲಿ ವಾಸ ಮಾಡ್ತಿದ್ದೀವಿ. ಒಬ್ಬರಿಗೆಲ್ಲ ಅವ್ರಿಗೆ ನಾಲ್ಕು ಎರಡು ಕಡೆ ಜಾಗ ರೋಡು, ಮೇನ್ ರೋಡ್ ಬೇಕು, ಈ ಕಡೆ ರೋಡು ಬೇಕು. ಹಾಂ, ಇಷ್ಟು ಮನೆ ಅನ್ನೋದಕ್ಕೆ ಒಂದು ರೋಡ್ ಬೇಡ, ಒಂದು ರೋಡ್.
ಅವ್ರಿಗೆ ಎರಡು ಕಡೆ ರೋಡ್ ಐತೆ ಸರ್, ಅವ್ರಿಗೆ ಅವ್ರಿಗೇನ್ ತೊಂದ್ರೆ ಇಲ್ಲ.
ಹಾಂ, ಯಾವ್ದನ್ನ ಟ್ಯಾಕ್ಟ್ರಿ ಫ್ಯಾಕ್ಟ್ರಿ ಬರಂಗ್
ಇನ್ನು ಆಗಿರೋದು ನಮ್ಗೆ.
ಇದು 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 ಕದರ್ ಇದು ಮನೆ ಹಳೆ ಮನೆ ಏನಿದೆ?
ಮಾಡಿ. ಹಾಂ,
ಇದು ಬೇಸ್ಮೆಂಟ್ ದೇವಸ್ಥಾನ ಇತ್ತಿಲ್ಲ ಸರ್ ಇಲ್ಲಿ.
ಬೇಸ್ಮಟ್ಟ ಹಾಕಿದಾರೆ, ಬೇಸ್ಮಟ್ಟ ಹಾಕಿದಾರೆ.
ದೇವಸ್ಥಾನ ಬಿದ್ದ ಮೇಲೆ ಆಟೋಮೆಟಿಕ್ ಬೇಸ್ಮೆಂಟ್ ಹಾಕಿದ್ರು.
ಬೇಸ್ಮಟ್ಟ ಇದು ದೇವಸ್ಥಾನ ಇತ್ತು ಸರ್, ಮಾರಮ್ಮನ ದೇವಸ್ಥಾನ ಇತ್ತು ಸರ್.
ನಾನು ಯಾರು ಬಂದ್ರು ಬಿಟ್ಕೊಳವಂತ ಇದೆ ಸರ್. ಇನ್ನ.
ನಿಮಿಷ ಆಮೇಲೆ ನೀವು ಮಾತಾಡಿ ಸರ್. ಇಲ್ಲಿ ಒಂದು ಮಾರಮ್ಮನ ದೇವಸ್ಥಾನ ಇತ್ತು, ಅದು ಏನಾಯ್ತು ಬಿದ್ದೋಯ್ತು.
ಅಲ್ಲಪ್ಪ, ಮಾರ ಮತ್ತು ಮಾರಮ್ಮನ ದೇವಸ್ಥಾನ ಒಂದು ನಿಮಿಷ ತಗೊಳ್ಳಿ, ಮಾರಮ್ಮನ ದೇವಸ್ಥಾನ ಎಲ್ಲಿ?
ಇಲ್ಲೇ ಸರ್, ಇಲ್ಲೇ ಬೇಸ್ಮೆಂಟ್ ಮೇಲೆ.
ಇಲ್ಲಿ ಅದೇ ಅದೇ ಸಭಾ ಸೆಂಟರ್ನಾಗ ಇತ್ತಲ್ಲಿ, ಸಭಾ ಸೆಂಟರ್ನಾಗ ಇತ್ತಲ್ಲಿ. ನಾವೆಲ್ಲ ಕುರಿ ಮೇಕೆ ಎಲ್ಲ ಇಲ್ಲೇ ಕಡಿತಿದ್ವಿ. ನಾವೇನೇ ಕಡ್ದು ಮಾರಮ್ಮನ ಮಾಡಿದ್ರೆ ಇಲ್ಲೇ ಮಾಡ್ತಿದ್ವಿ. ಅವ್ರೇನು ಮಾಡ್ಬಿಟ್ರು, ಆ ದೇವಸ್ಥಾನ ಬಿದ್ದು ಬಿದ್ದ ಮೇಲೆ ಇದೇ ಇದೇ ಥರ ಮಳೆ ಬಂತು. ಮಳೆ ಬಂದ್ರೆ ಉಳ್ಕೊಂಬಿಟ್ಟು ಉಳ್ಕೊಂಡು ಎತ್ತು ಅದು ಡೆಮೊಲಿಷ್ ಮಾಡಿದ್ರು.
ಮೂಲ ದೇವಸ್ಥಾನ ಅದು.
ಮೂಲ ದೇವಸ್ಥಾನ ಭಾಳ ಸುಮಾರು ಒಂದು ನಾವು ನಾವು ನೋಡ್ದಂಗೆ ಮೂವತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಐತಿ.
ಮತ್ತು ಆ ದೇವಸ್ಥಾನ ಮೂಲ ದೇವಸ್ಥಾನ ಹೆಂಗ್ ಮಾಡ್ತೆ?
ಯಾವುದು ಅಲ್ಲ ತೆಗೆದ್ಬಿಟ್ಟಿದಾರಲ್ಲ ಅದ್ರ ಮಗ್ಲಾಗೆ
ಅಲ್ಲ, ತೆಗೆದ್ಬಿಟ್ರಿ ಸರ್, ತೆಗೆದು ಬೇಸ್ಮೆಂಟ್ ಹಾಕೊಂಡ್ಬಿಟ್ರು.
ತೆಗಿಬೇಕಲ್ಲ ಈಗ ದೇವ್ ಆ ದೇವ್ರ ನಂಬಿಕೆ ಅವ್ರಿಗೆ.
ಇಲ್ಲ ಇಲ್ಲ ಗೊತ್ತಿಲ್ಲ.
ಊರು ಯಾವ್ದು ಅದು ಪಾಲಿಕೆ ಅದು ಮಾಡ್ಕೊಂಡ್ರೆ ಇದು ಈ ಕಡೆಗಿತ್ತು ದೇವಸ್ಥಾನ, ಇಲ್ಲಿ ಜಾಗ ಇತ್ತು, ಇಲ್ಲಿ ರೋಡು ಹ್ಮ್ ಈ ಕಡೆಗಿತ್ತು.
ಇಲ್ಲಿ ಜಾಗ ಇತ್ತ, ಖಾಲಿ ಇತ್ತಾ ದೇವಸ್ಥಾನ ಆ ಕಡೆಗೆ ಇತ್ತಾ? ಬರ್ರಿ ಮತ್ತೆ.
ಹ್ಮ್
ಅವ್ರಿಗೆ ಇಂಜಿನಿಯರ್ಗೆ ಹೇಳಿ ಮಾಡಿ ಮುಗಿಸ್ಕೊಡಿ.
ಇಲ್ಲಿಂದ ಲೆಕ್ಕ ಹಾಕಿಡ್ರಿ ಸರ್, ಎಷ್ಟು ಮನೆ ರೋಡ್ ಬರ್ರಿ ಸರ್, ಬೇಕಾದ್ರೆ ಮನೆಗಳು ಎಲ್ಲ ಲೆಕ್ಕ ಕೊಡ್ತೀನಿ ಬರ್ರಿ ಸರ್.
ಕಂಟ್ರೋಲ್.
ದಯವಿಟ್ಟು ಕಾರ್ಯರೂಪಕ್ಕೆ ಬರ್ಬೇಕು ಸರ್ ಇದು. ನಿಮ್ ಕಾಲಿಗೆ ಬಿಟ್ಟು ಹೇಳ್ತೀನಿ, ಇದು ಕಾರ್ಯರೂಪಕ್ಕೆ ಬರ್ಬೇಕು ಸರ್ ಇದು. ದಯವಿಟ್ಟು ಈ ತರ.